ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂತರ್ಧರ್ಮೀಯ ಕ್ರಿಸ್ಮಸ್ ಮನುಷ್ಯನು ಮನುಷ್ಯವಾಗುವ ಹಬ್ಬ, ಅಂದರೆ ಮನುಜತ್ವದ ಹಬ್ಬ ಅಂತ ಕೂಡ ಹೇಳ್ಬೋದು. ಪ್ರಿಯರೇ, ಕ್ರಿಸ್ಮಸ್ ಎಂದರೆ ಯೇಸುಕ್ರಿಸ್ತನ ಜನನವು ಕೇವಲ ಒಂದು ಧಾರ್ಮಿಕ ಘಟನೆ ಮಾತ್ರವಲ್ಲ, ಇದು ಮಾನವೀಯತೆಯ ಉದಯ, ಪ್ರೀತಿಯ ಪುನರುತ್ಥಾನ, ಕರುಣೆಯ ನವೋದಯವಾಗಿದೆ ಎಂದು ಹೇಳ್ಬೋದು. ಹಬ್ಬಗಳು ಧರ್ಮದಿಂದ ಹುಟ್ಟುತ್ತವೆಯಾದರೂ ಅವು ಮನುಷ್ಯನ ಹೃದಯದಲ್ಲಿ ಅರಳುತ್ತವೆ. ಕ್ರಿಸ್ಮಸ್ಸು ಕೂಡ ಹಾಗೆಯೇ. ಕ್ರೈಸ್ತರ ಧಾರ್ಮಿಕ ಹಬ್ಬವಾದರೂ ಅದು ಮೌಲ್ಯಗಳ ಮಾನವ ಕೋಟಿಗೆ ಪ್ರೇರಕ ಶಕ್ತಿಯಾಗಿದೆ. ಭೂಮಿಯ ಮೇಲೆ ಶಾಂತಿ, ಮನುಷ್ಯರ ನಡುವೆ ಪ್ರೀತಿ, ಇದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ ಎಂದು ಯೇಸು ಹೇಳಿದ್ದಾರೆ. ನಿನ್ನ ನೆರೆಯವನನ್ನ ನಿನ್ನಂತೆಯೇ ಪ್ರೀತಿಸು. ಈ ವಾಕ್ಯವಂತೂ ಪ್ರಪಂಚದ ಎಲ್ಲ ಧರ್ಮಗಳ ಸಾರವನ್ನು ಒಂದಾಗಿಸ್ತದೆ. ಇಂದು ಸಮಾಜದಲ್ಲಿ ದ್ವೇಷದ ಗೋಡೆಗಳು ಎದ್ದಾಗ, ಹಿಂಸೆ ಎಂಬ ಕ್ರಾಂತಿ ಸಾಮಾನ್ಯವಾಗಿದ್ದಾಗ, ಮನುಷ್ಯನೇ ಮನುಷ್ಯನನ್ನ ಹಿಂಸೆ ಮಾಡಲು ಶುರು ಮಾಡಿದಾಗ ಕ್ರಿಸ್ಮಸ್ ನಮ್ಮನ್ನ ಎಚ್ಚರಿಸುತ್ತದೆ ಅಂತ ಹೇಳ್ತೇವೆ. ನೀನು ಯಾರಿಗೆ ಬೆಳಕು ಆಗುತ್ತೀಯಾ ಎಂದು ಈ ದೀಪದಿಂದ ಅಲಂಕರಿಸಿದ ಮರಕ್ಕೆ, ಅಂದರೆ ಕ್ರಿಸ್ಮಸ್ ಇದ್ದಾಗ ಅವರು ಒಂದು ಗಿಡಕ್ಕೆ ಬಹಳಷ್ಟು ಚೆನ್ನಾಗಿ ಒಂದು ಗಿಡಗಳಿಗೆ ಶೃಂಗರಿಸ್ತಾರೆ. ಅದಕ್ಕೆ ಗಿಡಕ್ಕೆ ಕೇಳಿದಾಗ ಕೂಡ ಆ ಕ್ರಿಸ್ಮಸ್ ಮರವು ಹೇಳುತ್ತದೆಯಂತೆ, ನಾನು ಕೇವಲ ಅಲಂಕಾರಕ್ಕಲ್ಲ, ನಾನು ಪ್ರಕಾಶದ ಸಂಕೇತವಾಗಿ, ನನ್ನ ಮರದ ತುದಿ ನಕ್ಷತ್ರವಾಗಿ, ಅದು ನಂಬಿಕೆಯ ಸಂಕೇತವಾಗಿ ಇರುತ್ತವೆ. ನನ್ನೊಳಗಿನ ಬೆಳಕನ್ನು ಇನ್ನೊಬ್ಬರಿಗೆ ಹಂಚುತ್ತೇನೆ ಎಂದು ಹೇಳುತ್ತದೆಯಂತೆ. ಕ್ರಿಸ್ಮಸ್ನಲ್ಲಿ ನಾವು ಕೇಕನ್ನು ಮಾಡ್ತಾರೆ ಅವರು. ಅವರ ವಿಶೇಷ ಅಂದರೆ ಕೇಕನ್ನು ಮಾಡೋದು. ಕೇಕ್ ಹೇಳ್ತದಂತ, ಸಿಹಿಯನ್ನಷ್ಟೇ ಬಾಯಿಗೆ ಕೊಡುವುದಿಲ್ಲ ನಾನು, ಸಿಹಿತನವನ್ನು ಹೃದಯದಲ್ಲೂ ಕೊಡಬೇಕು ಎಂದು ಹೇಳ್ತದಂತೆ. ಉಪಹಾರಗಳನ್ನು ಅವರೆಲ್ಲ ಮಾಡ್ತಾರೆ, ಒಬ್ರಿಗೊಬ್ರು ಕೊಡಲಿಕ್ಕೆ ಉಪಹಾರಗಳನ್ನು ಮಾಡ್ತಾರೆ. ಉಪಹಾರ ಹೇಳ್ತದಂತ, ನೀನು ಕೊಡುವುದು ವಸ್ತುವಾಗಿರಲಿ ಅಥವಾ ಮಾತಾಗಿರಲಿ, ಅದರೊಳಗಿರಬೇಕು ಪ್ರೀತಿಯ ಒಂದು ಸುವಾಸನೆ ಅಂದು. ಹೀಗೆ ವಿಭಿನ್ನ ರೀತಿಯ ವೈಶಿಷ್ಟ್ಯಪೂರ್ಣ ಆಚರಣೆ ಕ್ರಿಸ್ಮಸ್ಸದ್ದಾಗಿದೆ. ಈ ಹಬ್ಬವನ್ನು ನಾವು ಹೇಗೆ ಅರ್ಥಪೂರ್ಣಗೊಳಿಸಬಹುದು ಎಂದು ನಾವು ನೋಡಿದಾಗ, ಯಾವುದೇ ಧರ್ಮದವನಾದರೂ ಮೊದಲು ಮನುಷ್ಯ ಎಂದು ಕಾಣುವುದು.
ಎರಡನೇದ್ದೇನೆಂದರೆ ಕ್ಷಮೆ ಮತ್ತು ಕರುಣೆಯನ್ನು ಜೀವನದ ಭಾಗವಾಗಿಸುವುದು. ಕ್ಷಮಿಸುವವನು ಎಂದೂ ದುರ್ಬಲನಾಗುವುದಿಲ್ಲ, ಅವನು ಯಾವಾಗಲೂ ಶ್ರೇಷ್ಠನಾಗಿರ್ತಾನೆ ಅಂತ ನಾವು ತಿಳ್ಕೋಬೇಕಾಗುತ್ತೆ. ನಾವು ತೆಗೆದುಹಾಕುವ ಒಂದು ಕಲ್ಲು, ನಾವು ನೀಡುವ ಒಂದು ಮಾತು, ನಾವು ಹಿಡಿಯುವ ಒಂದು ಕೈ, ಯಾವುದೂ ಇವು ಇದರಲ್ಲಿ ಎಲ್ಲವೂ ಒಬ್ಬರಿಗೆ ಬೆಳಕಾಗುವ ಹಾಗೆ ಇರ್ತದಂತ ಅದರಲ್ಲಿ ಬರ್ತಾ ಇದೆ. ಇನ್ನು ಕ್ರಿಸ್ಮಸ್ ಹಬ್ಬದ ಒಂದು ದಿನ ಏನನ್ನ ಅವರಿಗೆ ನಾವು ಅವರಿಗೆ ವಿಶಸ್ ಅಂತೇವಲ್ಲ, ಅಂದರೆ ಅವರಿಗೆ ಶುಭಾಶಯಗಳನ್ನು ನಾವು ಏನು ಹೇಳಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಹರಡಲಿ ಬೆಳಕು ಹರಡಲಿ, ಶಾಂತಿ ನಿಮ್ಮ ಹೃದಯವನ್ನು ತುಂಬಲಿ, ಪ್ರೀತಿ ನಿಮ್ಮ ಮಾತಿನಲ್ಲಿ ಹೊಳೆಯಲಿ, ಕರುಣೆ ನಿಮ್ಮ ನಡೆಗೆ ದಾರಿಯಾಗಲಿ. ನಾವೆಲ್ಲರೂ ಈ ಹಬ್ಬವನ್ನು ಅಂತರ್ಧರ್ಮೀಯವಾಗಿ ಪರಸ್ಪರ ಗೌರವದಿಂದ ಪ್ರೀತಿಯನ್ನೇ ನಮ್ಮ ಧರ್ಮವಾಗಿ ಆಚರಿಸೋಣ. ಯೇಸು ಅವರ ಸಂದೇಶವನ್ನು ನಾವು ಬದುಕಾಗಿ ರೂಪಿಸುವ ನಿಟ್ಟಿನಲ್ಲಿ ನಮ್ಮ ಆತ್ಮದ ಪುನರ್ಜನ್ಮವಾಗ್ತದ ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ಮತ್ತೊಮ್ಮೆ ಮೊಗದೊಮ್ಮೆ ಎಲ್ಲರಿಗೂ ಯೇಸುವಿನ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.